ಮಂಜುನಾಥ್ ಅಂತ. ನಾವು ನಂದಗಾನಹಳ್ಳಿ, ಚಿಂತಾಮಣಿ ತಾಲೂಕು, ಚಿಕ್ಕಬಳ್ಳಾಪುರ ಜಿಲ್ಲೆಯವರು. ನಾವು ಇದೇ ಫಸ್ಟ್ ಟೈಮ್ ಬಂದಿರೋದು ಮಾವಿನ ಮೇಳೆಗೆ ಲಾಲ್ಬಾಗಲ್ಲಿ. ಆದರೆ ಈ ಸರ್ತಿ ಫಸಲು ಜಾಸ್ತಿ ಕಡಿಮೆ, ಮಳೆ ಜಾಸ್ತಿ ಕಡಿಮೆ ಬಂದಿದೆ. ಅದರಿಂದ ಫಸಲು ಜಾಸ್ತಿ ತೀರಾ ಕಡಿಮೆ. ಇಳುವರಿ ಕೇವಲ 30% ಮಾತ್ರ ಐತೆ. ಆದರೆ ಇಳುವರಿ ರೇಟ್ಗಳು ಮಾತ್ರ ಭಾರಿ ರೇಟ್ ಐತೆ. ಆದರೆ ಇಲ್ಲಿ ನೋಡಿದ್ರೆ ಆವ್ರೇಜ್ ರೇಟೇ ಐತೆ. ಮಾರ್ಚ್ ಏಪ್ರಿಲ್ ಮಳೆ ಬೀಳಬೇಕಾಗಿತ್ತು. ಆದರೆ ಇಲ್ಲಿ ಮಳೆ ಕಾರಣಾಂತರದಿಂದ ಲೇಟಾಗಿ ಬಂತು. ಆದರೆ ಫಸಲು ಜಾಸ್ತಿ ಕಡಿಮೆ ಆಗಿದೆ. ಆದರೆ ರೈತರಿಗೆ ಜಾಸ್ತಿ ಈ ಸತಿ ಮಾವಿನಲ್ಲಿ ಲಾಭ ಆಸೆ ಇಟ್ಕೊಂಡಿದ್ರು, ಜಾಸ್ತಿ ಕಡಿಮೆ ಆಗೋಯ್ತು. ಬೆಳೆಗಳೇನೋ ಬಂದೈತೆ, ಬರೋ ಕಾಯಿಗಳಿಗೆ ರೇಟು ಅಷ್ಟಷ್ಟು ಮಾತ್ರನೇ ಐತೆ.
ಆಮೇಲೆ ಯಾವ ರೀತಿ ಮಾವಿನ ಹಣ್ಣುಗಳು ಬೆಳಿತೀರಾ ನೀವು?
ನಾವು ಇಲ್ಲಿ ಆಲ್ಪೈನ್ಸ್ ಬಾದಾಮಿ ಅಂತ, ಮಲ್ಲಿಕಾ ಅಂತ, ರಸ್ಪೂರಿ, ಸೇಂದೂರ, ಚಕ್ಕರ್ ಗುಟ್ಲೆ ಅಂತ, ಮಲ್ಗೂಬ, ಕಾಲಾಪಾಡು, ದಸರಿ, ಕೇಸರು, ಹಿಮಾಯಿತ್ತು, ಈ ಥರ ಇನ್ನ ಬೇರೆ ಬೇರೆ ತಳಿಗಳೆಲ್ಲ ಕಾಯಿಗಳು ಜಾಸ್ತಿ ಈ ಥರ ತಂದಿದ್ವಿ.
ನಿಮ್ಮ ಫಾರಮಲ್ಲಿ ಎಷ್ಟು ಮರಗಳಿವೆ?
ನಮ್ಮ ಫಾರಮಲ್ಲಿ ಸುಮಾರು ಒಂದು 500ರಿಂದ 1000ವರೆಗೂ ಮರಗಳಿವೆ.
ಬೇರೆ ಕಡೆ ಎಲ್ಲಾರು ಎಕ್ಸ್ಪೋರ್ಟ್ ಮಾಡ್ತೀರಾ? ಬಾಂಬೆ, ಮಹಾರಾಷ್ಟ್ರ, ಡೆಲ್ಲಿ?
ಇಲ್ಲ, ನಾವು ಆ ಥರ ಏನು ಮಾಡಲ್ಲ. ಏನೋ ರೈತರು ನೇರವಾಗಿ ಇಲ್ಲಿ ಮಾರ್ಬೋದು ಅಂತ ಒಂದು ಅವಕಾಶ ಕೊಟ್ಟಿರೋದಕ್ಕೆ ನಾವು ಬಂದಿದ್ದೀವಿ ಅಷ್ಟೇ ತಾನೇ. ನಾವು ನೈಸರ್ಗಿಕವಾಗಿ ನ್ಯಾಚುರಲ್ ಆಗಿ ರೈತರು ಬಂದು ಇಲ್ಲಿ ಮಾರ್ತಾ ಇದ್ವಿ. ಗ್ರಾಹಕರಿಗೆ ಒಳ್ಳೆ ಆಗಲಿ ಅಂತ ಉದ್ದೇಶದಿಂದ ಬಂದು ಮಾರ್ತಾ ಇದ್ವಿ.
ತಮ್ಮ ಪರಿಚಯ ಮಾಡ್ಕೊಳ್ಳಿ ಇನ್ನೊಂದ್ಸಲ.
ನಮ್ಮ ಹೆಸರು ಮಂಜುನಾಥ್ ಅಂತ, ಚಿಂತಾಮಣಿ ತಾಲೂಕು, ಚಿಕ್ಕಬಳ್ಳಾಪುರ ಜಿಲ್ಲೆ.
ಚಂದ್ರಶೇಖರ್ ರೆಡ್ಡಿ ಅಂತ, ಶ್ರೀನಿವಾಸಪುರ ತಾಲೂಕು, ನೀಲ್ಟೂರು ಗ್ರಾಮ, ಶ್ರೀನಿವಾಸಪುರ ತಾಲೂಕು, ಕೋಲಾರ ಜಿಲ್ಲೆ. ನಾವು ಸುಮಾರು ಒಂದು 20-25 ಎಕರೆಯಲ್ಲಿ ಮಾವು ಬೆಳೀತಾ ಇದ್ದೀವಿ. ಅದರಲ್ಲಿ ಮೇಜರು ತೋತಾಪುರಿ ಇದೆ. ಅದು ಬಿಟ್ಟರೆ ವೆರೈಟಿ ತಳಿಗಳು ಬಾದಾಮಿ ಇದೆ, ಮಲ್ಲಿಕಾ ಇದೆ, ರಸ್ಪುರಿ ಇದೆ, ಮತ್ತು ಸಕ್ಕರೆಗುಟ್ಲ ಇದೆ, ಕಾಲಾಪಹಾಡ್ ಇದೆ. ಈ ಥರ ವೆರೈಟಿಗಳು ಸುಮಾರು 6-7 ಥರ ವೆರೈಟಿಗಳು ನಮ್ಮ ಹತ್ರ ಸಿಗ್ತಾವೆ. ಈ ಸಲ ಮಳೆ ಇಲ್ಲದ ಕಾರಣದಿಂದ ಬೆಳೆಗಳು ಅಷ್ಟು 100% 100 ಅದರಲ್ಲಿ 100ಕ್ಕೆ 30%, 35% ಬೆಳೆಗಳು ಬಂದಿವೆ ಅಷ್ಟೇ. ರೇಟ್ಗಳು ಇಲ್ಲಿ ನಮಗೆ ಲಾಲ್ಬಾಗಲ್ಲಿ ಏನೋ ರೈತರು ನೇರವಾಗಿ ಮಾರಾಟ ಮಾಡಿದ್ರೆ ಏನೋ ಒಂದು ಕಾಸು ಮಾಡ್ಬೋದು, ಅಷ್ಟು ದುಡ್ಡು ಮಾಡ್ಬೋದು ಅಂತ ನಾವು ಇಲ್ಲಿಗೆ ಬಂದರೆ ಇಲ್ಲಿ ಏನು ವ್ಯಾಪಾರಗಳು ಅಷ್ಟು ಚೆನ್ನಾಗಿ ನಡೀತಾ ಇಲ್ಲ. ಡೈರೆಕ್ಟಾಗಿ ಮಾರ್ಕೊಂಡಿದ್ರು ನಮಗೆ ಇನ್ನೂ ಬೆನಿಫಿಟೇ ಇರ್ತಾ ಇತ್ತು.
ಸರ್, ಎಷ್ಟು ದಿವಸ ನಿಮಗೆ ಮಾರಾಟಕ್ಕೆ ಮಾಡೋಕ್ಕೆ ಅವಕಾಶ ಕೊಟ್ಟಿದ್ದಾರೆ?
20 ದಿವಸ ಹೇಳಿದ್ದಾರೆ ಸರ್, 20 ದಿವಸ ಹೇಳಿದ್ದಾರೆ.
ಹ್ಞೂ ಹ್ಞೂ ಸರ್, ಕೊನೆಯದಾಗಿ ಯಾವ ರೀತಿ ನೀವು ಇದು ಮಾವಿನ ಹಣ್ಣು ಬೆಳೀತೀರಾ, ಅದನ್ನ ಬಗ್ಗೆ ಮಾತಾಡಿ ಸರ್.
ನಾವು ಆರ್ಗ್ಯಾನಿಕ್ ಆಗಿ ಏನು ಫರ್ಟಿಲೈಸರು ಮದ್ದು ಯಾವಾಗಲೂ ಸ್ಪ್ರೇ ಮಾಡಲೇಬೇಕು. ಒಂದು ಗಿಡಗಳಿಗಂತೂ ಫರ್ಟಿಲೈಸರು ಇದು ಹಾಕೋದಿಲ್ಲ. ಇದ್ರೆ ನಮ್ದು ಇದು ಇದ್ರೆ ತಿಪ್ಪೆ ಗೊಬ್ಬರ, ಕೋಳಿ ಗೊಬ್ಬರ ಎತ್ಕೊಂಡೋಗಿ ಗಿಡಗಳಿಗೆ ಹಾಕಿ ಚೆನ್ನಾಗಿ ಬೆಳಿತೀವಿ ಸರ್.
ಓಕೆ
ನಾವು ರಾಮಕೃಷ್ಣಯ್ಯ ಅಂತ, ರಾಮನಗರ ಜಿಲ್ಲೆ ರಾಮನಗರ ತಾಲೂಕು ಪೇಟೆ ಕುರುಬರಳ್ಳಿಯಿಂದ ಬಂದಿದ್ದೀವಿ. ನಮ್ಮಲ್ಲಿ ಒಂದು 400 ಮರ ಇದೆ, ಒಂದು 7 ಎಕರೆ ಮಾವಿನ ತೋಟದಲ್ಲಿ. ಇಂಪಾರ್ಟೆಂಟ್ ಬಾದಾಮಿನೇ ನಮ್ಮ ಕಡೆ ರಾಮನಗರದಲ್ಲಿ ಫೇಮಸ್ಸು. ಬಾದಾಮಿ, ಸೇಂದೂರ, ಮಲಗುಬ, ಮಲ್ಲಿಕಾ, ರಸ್ಪುರಿ, ನೀಲಮ್ಮು, ಇವೇ ವೆರೈಟಿಗಳು ಜಾಸ್ತಿ. ತೋತಾಪುರಿ ಇವೇ ವೆರೈಟಿ ಜಾಸ್ತಿಗಳು. ಈ ಸಾರಿ ವಾತಾವರಣ ಏರುಪೇರಿನಿಂದ ಫಸಲೇ ಇಲ್ಲ ಈ ಸಾರಿ ರೈತರಿಗೆ. ಬರೀ 10ರಿಂದ 15% ಅಂತ ಎಲ್ಲ ಪೇಪರಲ್ಲೆಲ್ಲ ನೋಡಿರ್ತೀರಿ. ಅದರಿಂದ ಸ್ವಲ್ಪ ಈ ಸಾರಿ ರೈತರಿಗೆ ತುಂಬ ನಷ್ಟವಾಗಿದೆ. ಇದರಿಂದ ನಾವೇನೋ ಡೈರೆಕ್ಟ್ ಮಾರಿದ್ರೆ ನಾಲ್ಕು ಕಾಸು ಜಾಸ್ತಿ ಉಳಿತದೆ ಅಂತ ನಿಮ್ಮ ಹತ್ರ ಗ್ರಾಹಕರಿಗೆ ನೇರವಾಗಿ ರೈತರೇ ಕೊಡಲಿ ಅಂತ ಸರ್ಕಾರ ಅವಕಾಶ ಮಾಡಿಕೊಟ್ಟಿದೆ. ಎಲ್ಲರೂ ಸಹಕರಿಸಿ ರೈತರಿಗೆ ಅನುಕೂಲ ಮಾಡಿಕೊಡ್ಬೇಕು ಅಂತ ಈ ಮೂಲಕ ಕೇಳ್ಕೊತಾ ಇದ್ದೀನಿ.
ಸರ್, ಕೊನೆಯದಾಗಿ ಯಾವ ಮಾವಿನ ಹಣ್ಣುಗಳು ಬೆಳೀತೀರಾ ಸರ್? ಸೋತಾಪುರಿ ಯಾವುದದು?
ಬಾದಾಮಿ, ರಸ್ಪುರಿ, ಸೇಂದೂರ, ಮಲ್ಲಿಕಾ, ಮಲಗುಬ, ತೋತಾಪುರಿ.
ಹ್ಞೂ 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 ಹ್ಞೂ
ರಾಮನಗರದಲ್ಲಿ ಬಾದಾಮಿನೇ ಮೇಜರು.
ಹ್ಞೂ ಹ್ಞೂ ಎಷ್ಟು ಮರಗಳಿದೆ?
ನಮ್ಮದೊಂದು 400 ಮರ ಇದೆ ಸರ್, ಒಂದು 8 ಎಕರೆ.
ಇವಾಗ ಕಾರ್ಬೈಡ್ ಮುಕ್ತ ಮಾವು ಅಂತ ಹಾಕಿದಿರಲ್ಲ, ಅದ್ರ ಬಗ್ಗೆ.
100% ರೈತರು ನೋಡಿ, ತೋಟದಿಂದ ಇದೇ ಥರ ಕ್ರೇಟಲ್ಲಿ ಕಿತ್ಕೊಂಡ್ಬಂದಿದ್ದೀವಿ, ತೋರಿಸಿರ್ತೀವಿ ಕ್ರೇಟಲ್ಲೇ ಕಿತ್ಕೊಂಡ್ಬಂದು ಡೈರೆಕ್ಟ್ ಗ್ರಾಹಕರಿಗೆ ಕೊಡ್ತಾ ಇದ್ದೀವಿ.
ಹ್ಞೂ
ನೋಡಿ, ಇನ್ನು ತೊಟ್ಟೆ ಇದೆ, ತೊಟ್ಟೆ ಇಲ್ಲಿ ಹಣ್ಣಾದರೂ ತೊಟ್ಟಿದೆ. ಆ ಥರ ಹೂವಕ್ಕಿಂತ ತುಂಬ ಜೋಪಾನವಾಗಿ ಹಣ್ಣು ಕ್ವಾಲಿಟಿ ಕೆಡದೇ ಇರಲಿ ಅಂತ ಹಣ್ಣಿಗಿನ ಹೂವಕ್ಕಿಂತ ಜೋಪಾನವಾಗಿ ಕಿತ್ತು ಹಣ್ಣು ಮಾಡ್ಕೊಂಬಂದಿದ್ದೀವಿ ಸರ್ ಗ್ರಾಹಕರಿಗೆ ಕೊಡೋಕ್ಕಾಗಿ.
ತಾಲೂಕು, ರಾಮನಗರ ಜಿಲ್ಲೆ. ಅಲ್ಲಿಂದ ಇಲ್ಲಿಗೆ ಮಾವು ಮೇಳಕ್ಕೆ ಬಂದಿದ್ದೀವಿ, ಲಾಲ್ಬಾಗ್ ಬೆಂಗಳೂರಿಗೆ. ಇಲ್ಲಿ ಎಲ್ಲ ಥರದ ಹಣ್ಣನ್ನು ನಾವು ಬೆಳೆದಿರೋದೇ ತಂದು ಇಲ್ಲಿ ಮಾರಾಟಕ್ಕೆ ನಿಂತಿದ್ದೇವೆ.
ನಿಮ್ಮ ತೋಟದಲ್ಲಿ ಎಷ್ಟು ಮರಗಳಿವೆ ಸರ್?
200 ಮರ ಇದೆ.
ಹ್ಞೂ ಯಾವ ವೆರೈಟಿ ಮಾವಿನ ಹಣ್ಣುಗಳು ಬರ್ತವೆ?
ಬಾದಾಮಿ, ರಸ್ಪುರಿ, ಮಲ್ಗೋಬಾ, ನೀಲಮ್ಮು, ಸೇಂದೂರ, ತೋತಾಪುರಿ,
ಹ್ಞೂ ಹ್ಞೂ
ಮತ್ತು ಬೈಗನ್ಪಲ್ಲಿ, ಮಲ್ಲಿಕ ಎಲ್ಲ ಇದೆ.
ಹ್ಞೂ.
ಎಲ್ಲ ವೆರೈಟಿನೂ ಹಾಕಿದ್ದೀವಿ.
ಹ್ಞೂ.
ಈ ಬಾರಿ ಬೆಳೆ ಕಡಿಮೆ ಆಗಿರ್ಬೇಕಲ್ಲ?
ಈ ಬಾರಿ ಮಳೆ ಇಲ್ಲದೆ ಬೆಳೆ ಕಮ್ಮಿ ಆಗೈತೆ.
ಹ್ಞೂ.
ಫಸ್ಟು ಏನಂತ ಚೆನ್ನಾಗಿ ಬಂದಿಲ್ಲ. ಇರೋದ್ರಲ್ಲಿ ಚೆನ್ನಾಗಿರೋದು ತಂದು ಇಲ್ಲಿ ಮಾರಾಟ ಮಾಡ್ತಾ ಇದ್ದೀವಿ.
ಫಸ್ಟ್ ಟೈಮ್ ಬರ್ತಾ ಇರೋದು ಇಲ್ಲಿ ಲಾಲ್ಬಾಗ್?
ಹಾಂ, ಇದೆ ಲಾಲ್ಬಾಗ್ ಇದೆ ಫಸ್ಟ್ ಟೈಮ್.
ಬೇರೆ ಕಡೆ ಎಲ್ಲೆಲ್ಲಿ ಕೊಡ್ತಿದ್ದೀರಾ?
ಬೇರೆ ಕಡೆ ಬಸವನಗುಡಿಗೆ ಹೋಗಿದ್ದು ಅವಾಗ.
ಹ್ಞೂ.
ಅಲ್ಲಿ ಒಂದು ತಿಂಗಳಲ್ಲಿ ಅಲ್ಲಿ ವ್ಯಾಪಾರ ಚೆನ್ನಾಗಾಯ್ತು.
ಹ್ಞೂ.
ಇಲ್ಲಿ ಸ್ವಲ್ಪ ಡಲ್.
ಅಲ್ಲ, ಇವಾಗ ಸ್ಟಾರ್ಟ್ ಆಗಿದ್ದು.
ಇವಾಗ ಸ್ಟಾರ್ಟ್ ಆಯ್ತು.
ಮತ್ತೆ ಬೇರೆ ಕಡೆ ಎಲ್ಲೆಲ್ಲಿ ಮಾಡೋಕೆ ಆಸೆ ಇದೆಯಾ?
ಹಾಂ, ಇದೇ ಲಾಸ್ಟ್ ಸರ್ ಇದೇ.
ಬೇರೆ ರಾಜ್ಯಗಳಿಗೆ ಇದು ಮಾಡ್ತೀರಾ, ಕಳಿಸ್ತೀರಾ?
ಹಾಂ, ಇಲ್ಲ, ಬೇರೆ ರಾಜ್ಯ ಇಲ್ಲ ಸರ್.
ಹ್ಞೂ.
ನೀವು ಬೇರೆ ಕಡೆ ಮೈಸೂರು, ಹಾಸನ, ಮಂಡ್ಯ ಅಲ್ಲೆಲ್ಲೂ ಕೊಡಲ್ಲ?
ಹಾಂ, ಇಲ್ಲ. ಹಾಂ, ಇಲ್ಲ, ಅಲ್ಲೆಲ್ಲೂ ಹೋಗಿಲ್ಲ. ಬೆಂಗಳೂರಲ್ಲಿ ಒಂದು ಎರಡು ತಾವು ಮೂರು ತಾವು ಬಿಟ್ಟರೆ ಇನ್ನೆಲ್ಲೂ ಇಲ್ಲ ಇಲ್ಲೇ.